ನಮಸ್ತೆ ಬುಕ್ ಕೀಪರ್ಸ್, ಒಮ್ಮೆ ಯೋಚಿಸಿ, ಸಿ ಎಲ್ ಎಫ್ನ ಎಲ್ಲ ವಹಿವಾಟು ದಾಖಲೆಗಳನ್ನು ಹಸ್ತಚಾಲಿತವಾಗಿ ದಾಖಲಿಸುವುದು ಎಷ್ಟು ಕಷ್ಟ ಎಂದು. ಹಾಗೆಯೇ ಲೆಕ್ಕಪುಸ್ತಕಗಳು ತಪ್ಪಾದರೆ ಎಂಬ ಚಿಂತೆ. ಸಿ ಎಲ್ ಎಫ್ನ ಎಲ್ಲ ದತ್ತಾಂಶಗಳನ್ನು ಒಂದೆಡೆ ಸಂಗ್ರಹಿಸುವುದು ದೊಡ್ಡ ಸವಾಲಾಗಿದೆ. ಸ್ಪಷ್ಟ ದಾಖಲೆಗಳಿಲ್ಲದಿದ್ದರೆ ಸರ್ಕಾರಕ್ಕೆ ಸಿ ಎಲ್ ಎಫ್ನ ಆರ್ಥಿಕ ಸ್ಥಿತಿಯನ್ನು ನಿರ್ಣಯಿಸುವುದು ಸುಲಭವಲ್ಲ. ಯಾವುದೇ ಸಹಾಯವಿಲ್ಲದೆ ಸಿ ಎಲ್ ಎಫ್ ಅನ್ನು ತಲುಪುವುದು ಅಸಾಧ್ಯ. ಆದರೆ ಇಂದು ವಿಷಯಗಳು ಬದಲಾಗಿವೆ. LokOS ತಂತ್ರಾಂಶದ ಮುಖಾಂತರ ಡಿಜಿಟಲ್ ರೂಪದಲ್ಲಿ ವಹಿವಾಟು ದಾಖಲೆಗಳನ್ನು ನಿರ್ವಹಿಸಬಹುದಾಗಿದೆ. ಇದು LokOS ಆಗಿರುವುದರಿಂದ LokOS ಜೊತೆಗೆ ಈಗ ಸರ್ಕಾರವು ಸಿ ಎಲ್ ಎಫ್ನ ಆರ್ಥಿಕ ಸ್ಥಿತಿಯನ್ನು ಸಹ ಟ್ರ್ಯಾಕ್ ಮಾಡುತ್ತದೆ ಮತ್ತು ಗ್ರೇಡಿಂಗ್ ಪ್ರಕ್ರಿಯೆಯನ್ನು ಸುಲಭಗೊಳಿಸುತ್ತದೆ ಹಾಗೂ ಸಮಯಕ್ಕೆ ಸರಿಯಾಗಿ ಆರ್ ಎಫ್ ಮತ್ತು ಸಿ I F ಪಡೆಯಲು ಸಹಾಯಕವಾಗಿದೆ. LokOS ಕಲಿಯಲು ಮತ್ತು ಬಳಸಲು ತುಂಬ ಸುಲಭವಾಗಿದೆ. ನೀವು ನಮ್ಮ ಚಾನಲ್ಗೆ ಭೇಟಿ ನೀಡುವ ಮೂಲಕ ತರಬೇತಿ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ನಿಮ್ಮ ಅನುಕೂಲಕ್ಕಾಗಿ ಸರ್ಕಾರವು ಹೊಸ ತರಬೇತಿ ವೇದಿಕೆಯನ್ನು ಪ್ರಾರಂಭಿಸಿದೆ. ಇದರಿಂದ ನೀವು LokOS ಬಗ್ಗೆ ಸುಲಭವಾಗಿ ತಿಳಿದುಕೊಳ್ಳಬಹುದು ಮತ್ತು ಪ್ರಮಾಣ ಪತ್ರವನ್ನು ಸಹ ಪಡೆಯಬಹುದು. ವಿಡಿಯೋದಲ್ಲಿ ನೀಡಲಾದ ಲಿಂಕ್ನ ಮೂಲಕ ನೀವು LokOS ಟ್ರೈನಿಂಗ್ ಸೈಟ್ ತಲುಪಬಹುದಾಗಿದೆ. ಆದ್ದರಿಂದ ಸ್ನೇಹಿತರೆ, ಭವಿಷ್ಯಕ್ಕಾಗಿ ಮುಂದೆ ಹೆಜ್ಜೆ ಹಾಕಲು ಸಿದ್ಧರಾಗಿ ಮತ್ತು ನಿಮ್ಮ ವಹಿವಾಟುಗಳನ್ನು ಪಾರದರ್ಶಕ ಹಾಗೂ ಸರಳಗೊಳಿಸಿ. ಇಂದೇ LokOS ಕ್ರಾಂತಿಗೆ ಸೇರಿ. ಧನ್ಯವಾದಗಳು.